ನಮ್ಮ ಟ್ರಸ್ಟಿನ ಪುತ್ತಿಲ ಸೇವಾ ಟ್ರಸ್ಟಿನ ಮುಖ್ಯಸ್ಥರಾದಂಥ ಅರುಣ್ಕುಮಾರ್ ಪುತ್ತಿಲರವರನ್ನು ಗಡಿಪಾರಿನ ಆದೇಶ ಸಿಕ್ಕಿತು ಅಂತ ಕೇಳಿದಾಕ್ಷಣ ಎಲ್ಲ ನಮಗೆ ಅವರ ಬೆಂಬಲಿಗೆ ತುಂಬ ಮನಸ್ಸಿಗೆ ನೋವಾಗಿದೆ. ಇದು ಒಂದು ನಮ್ಮ ಸಮಾಜಮುಖಿ ಕೆಲಸಗಳಿಗೆ ತಡೆಯೊಡ್ಡುವಂಥ ಒಂದು ಕಾರ್ಯಕ್ರಮ ಅಂತ ನನಗೆ ಭಾವಿಸಬೇಕಾಗ್ತದೆ. ಈ ಒಂದು ಟ್ರಸ್ಟ್ ಅಥವಾ ಅವರ ನೇತೃತ್ವದಲ್ಲಿ ಹಿಂದುತ್ವದ ಬಗ್ಗೆ ಸಾಮಾಜಿಕ ಕಳಕಳಿಯನ್ನು ಹೊಂದಿ ಎಷ್ಟೋ ಕಾರ್ಯಗಳನ್ನು ನಡೆಯುತ್ತವೆ. ಸಮಾಜಮುಖಿ ಕಾರ್ಯಕ್ರಮಗಳು ಕೆಲವು ವರ್ಷಗಳಿಂದ ನಡೀತಾ ಬಂದಿದೆ. ಈ ಸಮಾಜಮುಖಿ ಕಾರ್ಯಕ್ರಮಗಳಿಗೆ ತಡೆಯೊಡ್ಡುವಂಥ ಈ ಒಂದು ಕಾರ್ಯಕ್ರಮವನ್ನು ನಾವು ಟ್ರಸ್ಟಿನ ಪದಾಧಿಕಾರಿಗಳು ತೀವ್ರವಾಗಿ ಖಂಡಿಸ್ತೇವೆ.
ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿಯ ಮೇಲೆ ಇವತ್ತು ಸರ್ಕಾರದ ಕುಮ್ಮಕ್ಕಿನಿಂದ ಇಲಾಖೆಯವರು ಗಡಿಪಾರಿನ ಆದೇಶವನ್ನು ಇವತ್ತು ನೀಡಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರು Arun Kumar Puttila ಪರವಾಗಿ ನಾವು ನಿಲ್ತೇವೆ. ಅದೇ ರೀತಿ ಏನು ಸರ್ಕಾರ ಕಾನೂನು ನೋಟಿಸಿನ ಮೂಲಕ ಅವರಿಗೆ ಕಾನೂನು ಕ್ರಮ ಕೈಗೊಳ್ತೇವೆ ಅನ್ನೋದನ್ನು ನೀಡಿದೆಯೋ ಅದನ್ನು ನಾವು ಕಾನೂನಿನ ಪ್ರಕಾರವೇ ನಾವು ಎದುರಿಸ್ತೇವೆ. ಮುಂದಿನ ದಿನಗಳಲ್ಲಿ ಈ ರೀತಿ ಕಾರ್ಯಕರ್ತರ ಮನೋಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಸರ್ಕಾರ ಮತ್ತು ಇಲಾಖೆಗಳು ಯಾವುದೇ ಕಾರಣಕ್ಕೂ ಮಾಡಬಾರದು ಅನ್ನೋ ವಿನಂತಿ ಹಾಗೂ ಈಗ ನೀಡಿರುವಂತಹ ಗಡಿಪಾರು ಆದೇಶವನ್ನು ಸರ್ಕಾರ ವಾಪಸ್ ತಗೊಳ್ಳುವಂತಹ ವಿನಂತಿಯನ್ನು ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ನಾವು ಮಾಡ್ತಾ ಇದ್ದೇವೆ.
ಈಗಾಗಲೇ BJPಯ ಮುಖಂಡರಾಗಿರುವಂಥ ಮತ್ತು ಹಿಂದುತ್ವದ ಮುಖಂಡರಾಗಿರುವಂಥ ಅರುಣ್ಕುಮಾರ್ ಪುತ್ತಿಲರವರ ಮೇಲೆ ಗಡೀಪಾರಿನ ಆದೇಶ ಆಗಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ನಮ್ಮ ಪಕ್ಷದ ಎಲ್ಲ ಪ್ರಮುಖರು, ರಾಜ್ಯದ ನಾಯಕರಿಂದ ಹಿಡಿದು ತಾಲೂಕಿನವರೆಗೆ ಜಿಲ್ಲೆಯ ಅಧ್ಯಕ್ಷರು, MPಗಳು, ಶಾಸಕರು ಎಲ್ಲರೂ ಸೇರಿಕೊಂಡು ಈ ರೀತಿಯ ವರ್ತನೆಯ ಬಗ್ಗೆ ಹೋರಾಟವನ್ನು ಮಾಡುವಂಥದ್ದು ನಿಶ್ಚಯ ಆಗಿದೆ. ಮತ್ತು ರಾಜ್ಯದ ವಿವಿಧೆಡೆಯ ನಾಯಕರು, ರೇಣುಕಾಚಾರ್ಯ ಇನ್ನಿತರ ಪ್ರಮುಖರು ಕೂಡ ಈ ರೀತಿಯ ರಾಜ್ಯವ್ಯಾಪಿ ಹೋರಾಟವನ್ನು ಮಾಡುವಂಥದ್ದು ಅನ್ನುವಂಥದ್ದನ್ನು ಪಕ್ಷದ ವತಿಯಿಂದ ತೀರ್ಮಾನವನ್ನು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಕೂಡ ಇದೇ ರೀತಿಯ ಹಿಂದುತ್ವದ ಕಾರ್ಯಕರ್ತರ ಮತ್ತು ನಾಯಕರನ್ನು ದಮನಿಸುವಂಥ ಪ್ರಯತ್ನವನ್ನು ಸರ್ಕಾರ ಮಾಡಿದರೆ ಇಡೀ ಪುತ್ತೂರಿನ ಅರುಣ್ಕುಮಾರ್ ಪುತ್ತಿಲರ ಪರವಾಗಿರ್ತಕ್ಕಂಥ ಎಲ್ಲ ಹಿಂದುತ್ವದ ಕಾರ್ಯಕರ್ತರು ಒಟ್ಟು ಸೇರಿಕೊಂಡು ಹೋರಾಟವನ್ನು ಮಾಡುವಂಥದ್ದನ್ನು ಕೂಡ ಮುಂದಿನ ದಿನಗಳಲ್ಲಿ ಬರುವಂಥ ಸಾಧ್ಯತೆ ಇದೆ. ಆದ ಕಾರಣ ಈ ರೀತಿಯ ಆದೇಶವನ್ನು ಮಾಡಿರುವಂಥದ್ದನ್ನು ಸರ್ಕಾರ ಆದಷ್ಟು ಬೇಗ ಆದೇಶವನ್ನು ಹಿಂದೆ ಪಡೆದುಕೊಂಡು ಅರುಣ್ಕುಮಾರ್ ಪುತ್ತಿಲರ ಮೇಲೆ ಯಾವುದೇ ರೀತಿಯ ದೋಷ ಮುಕ್ತಿಯಾದಂಥ ವರದಿಯನ್ನು ನೀಡಬೇಕಂತೇಳಿ ಈ ರೀತಿ ನಮ್ಮ ಪುತ್ತೂರಿನ ಎಲ್ಲ ಹಿಂದೂ ಬಂಧುಗಳ ಪರವಾಗಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ನಾವು ಆಗ್ರಹವನ್ನು ಮಾಡ್ತೇವೆ. ಹಾಗೆ ಮುಂದೆ ಯಾವುದೇ ರೀತಿಯ ಸಂಘಟನೆ ಮತ್ತು ಪಕ್ಷದ ಯಾವುದೇ ಕಾರ್ಯಕರ್ತರ ಮೇಲೂ ಕೂಡ ಈ ರೀತಿಯ ವರ್ತನೆಯನ್ನು ಮಾಡಬಾರದು. ಮಾಡಿದರೆ ಮುಂದೆ ಕಾನೂನಿನ ರೀತಿಯಲ್ಲಿ ಮತ್ತು ಎಲ್ಲ ರೀತಿಯ ಹೋರಾಟವನ್ನು ಕಾರ್ಯಕರ್ತರು ಮಾಡಲಿಕ್ಕೆ ರೆಡಿಯಾಗಿದ್ದಾರೆ ಮತ್ತು ನಿಶ್ಚಯವನ್ನು ಮಾಡಿದ್ದಾರೆ. ಹಾಗೆ ಯಾವುದೇ ರೀತಿಯ ಹಿಂದುತ್ವದ ಪರವಾಗಿ ಕೆಲಸ ಮಾಡುವಂಥ ಯಾವುದೇ ಕಾರ್ಯಕರ್ತರನ್ನು ಕೂಡ ಈ ರೀತಿ ದಮನಿಸುವಂಥ ರಾಜ್ಯ ಸರ್ಕಾರದ ಯೋಚನೆಯನ್ನು ಕೈಬಿಡಬೇಕು ಅನ್ನುವಂಥದ್ದನ್ನು ಕೂಡ ಈ ರೀತಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಶ್ರೀಯುತ ಅರುಣ್ ಕುಮಾರ್ ಪುತ್ತಿಲಾರವರ ಮೇಲೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಧೋರಣೆ ಮತ್ತು ಅಧಿಕಾರಿಗಳ ಮೇಲೆ ಒತ್ತಡ ತರುವ ಮೂಲಕ ಪುತ್ತೂರಿನ ಹಿಂದೂ ಸಾಮ್ರಾಟ್ ಆಗಿರುವಂತಹ ಅರುಣ್ ಕುಮಾರ್ ಪುತ್ತಿಲರವರನ್ನು ಗಡಿಪಾರಿಗೆ ಆದೇಶವನ್ನು ನೀಡಿದ್ದಾರೆ. ಬಹುಶಃ ಪುತ್ತೂರಿನ ಜನತೆ ಇದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಪುತ್ತೂರು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಎನ್ನುವ ಒಂದು ಸಂಘಟನೆಯನ್ನು ರಚಿಸಿಕೊಂಡು ಕಳೆದ 2-3 ವರ್ಷಗಳಿಂದ ಪುತ್ತೂರಿನಲ್ಲಿ ಸಮಸ್ತ ಹಿಂದೂ ಬಾಂಧವರ ಕಣ್ಣೊರೆಸುವ ಕಾರ್ಯಕ್ರಮದಲ್ಲಿ ಸದಾ ದಿನದ 24 ಗಂಟೆ ಕೂಡ ಕೆಲಸ ಕಾರ್ಯವನ್ನು ಮಾಡುವಂಥ ಈ ಹಿಂದೂ ನಾಯಕನ ಮೇಲೆ ಅವರನ್ನು ದಮನಿಸುವಂಥ ಕೆಲಸವನ್ನು ಸರ್ಕಾರ ಪ್ರಾಯೋಜಿತ ಅಧಿಕಾರಿಗಳು ಮಾಡಿ ಇವತ್ತು ಅವರಿಗೆ ಆ ನೋಟಿಸನ್ನು ಕೊಟ್ಟಿದ್ದಾರೆ, ಗಡಿಪಾರ ಆದೇಶವನ್ನು ಮಾಡಿದ್ದಾರೆ. ಇದಕ್ಕೆ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ಇಡೀ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಇದನ್ನು ಗಮನಿಸಿದ್ದಾರೆ ಮತ್ತು ಇದಕ್ಕೆ ಶೀಘ್ರದಲ್ಲಿ ಇದಕ್ಕೆ ಹೋರಾಟವನ್ನು ಮಾಡಲಿಕ್ಕಿದ್ದೇವೆ. ಆದಷ್ಟು ಬೇಗ ಅರುಣ್ ಕುಮಾರ್ ಪುತ್ತಿಲರವರ ಗಡಿಪಾರು ಆದೇಶವನ್ನು ಹಿಂಪಡೆದು ಸರ್ಕಾರ ಈ ರೀತಿಯ ಧೋರಣೆಯನ್ನು ಸಂಘಟನೆಗಳಲ್ಲಿ ಕೆಲಸ ಮಾಡುವಂಥ ನಾಯಕರನ್ನು, ಹಿಂದುತ್ವದ ಕೆಲಸವನ್ನು ಮಾಡುವಂತಹ, ಧರ್ಮದ ಕೆಲಸವನ್ನು ಮಾಡುವಂಥ ನಾಯಕರನ್ನು, ಹಿರಿಯ ಕಾರ್ಯಕರ್ತರನ್ನು ಈ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಗಡಿಪಾರು ಮಾಡಿ ಅಲ್ಲಿ ಗೊಂದಲವನ್ನು ಉಂಟು ಮಾಡಿದರೆ ಮುಂದಿನ ದಿನಗಳಲ್ಲಿ ಈ ಎಲ್ಲ ಕಾರ್ಯಕೆಲಸಗಳಿಗೆ ತಕ್ಕದಾದ ಉತ್ತರವನ್ನು ಇಡೀ ಹಿಂದೂ ಸಮಾಜ ನೀಡಲಿಕ್ಕಿದೆ. ದಕ್ಷಿಣ ಕನ್ನಡದಲ್ಲಿ ಎಲ್ಲ ಹಿಂದೂ ಬಂಧುಗಳು ಇದನ್ನು ಗಮನಿಸ್ತಾ ಇದ್ದಾರೆ. ಬಹುಶಃ ಇದು ತಕ್ಕ ಶಾಸ್ತಿಯನ್ನು ನಮ್ಮ ರಾಜ್ಯ ಸರ್ಕಾರಕ್ಕೆ ನೀಡಲಿಕ್ಕಿದ್ದಾರೆ. ಈ ನಿಟ್ಟಿನಲ್ಲಿ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಇದನ್ನು ಖಂಡಿತವಾಗ್ಲೂ ಖಂಡಿಸ್ತದೆ ಮತ್ತು ಆದಷ್ಟು ಬೇಗ ಈ ಗಡಿಪಾರು ಆದೇಶವನ್ನು ವಾಪಸ್ ಪಡಬೇಕು ಎನ್ನುವ ಒಂದು ಆಗ್ರಹವನ್ನು ಕೂಡ ನಾವು ಇಡೀ ಟ್ರಸ್ಟಿನ ಮೂಲಕ ಮಾಡ್ತಾ ಇದ್ದೇವೆ.